ಎಲ್ಲರಿಗೂ ಬೆಳಗಿನ ಜಾವದ ಶುಭೋದಯ. ನಾವು ಹೊಂಟೀವ್ರಿ ರಾಯಚೂರ.
ಬಿಡ್ತಂತ ಆರೂವರೆ ಅಲ್ಲಿ ಇರ್ತದೆ.
ಅಲ್ಲಿ ಒಂದೆರಡು ಬೆಸ್ಟ್ ಪ್ಲೇಸ್ ಅವರಿ ತೋರಿಸ್ತೀವಿ. ಇದು ನೋಡ್ರಿ ವಂದೇ ಭಾರತ್ ಟ್ರೈನ. ಈಗ ನೆಸಕ್ಕೆ ಮೂರುವರೆ ಗಂಟೆ ಆಗಿದೆ. ನೋಡಂಬ.
ಏನದು ಬಗೀರ
ಇನ್ನೊಂದು ಸ್ವಲ್ಪ ಹತ್ತು ಹದಿನೈದು ನಿಮಿಷ ನಮ್ಮ ಟ್ರೈನ್ ಬರ್ತದೆ, ನೋಡಮ್ಮ. ಹೊಂಟದ್ ನೋಡ್ರಿ ನಮ್ಮ ಟ್ರೈನ್ ಈಗ. ಈ ಗಾರ್ಡನ್ ಬಂದು ರಾಯಚೂರು ಎದುರುಗಡೆನೇ ಇದೆ, ರಾಯಚೂರು ರೈಲ್ವೆ ಸ್ಟೇಷನ್ ಎದುರುಗಡೆನೆ. ನೋಡ್ಲಿಕ್ಕಂತೂ ಮಸ್ತ್ ಇತ್ತು, ಅದಕ್ಕೆ ವಿಡಿಯೋ ಮಾಡ್ತೀನಿ ಇದು. ಇದು ಮುಗಿಸ್ಕೊಂಡು ಆ ಟೆಂಪಲ್ಗೆ ಹೋಗಮ್ಮ. ಟೆಂಪಲ್ ಅಂತೂ ಮಸ್ತ್ ಅದ ರೀ, ಅದನ್ನೇ ತೋರಿಸ್ತೀವಿ. ಇದು ಪಾರ್ಕಿಂಗ್ ಪ್ಲೇಸ್, ಸುಮ್ ಕುಂದ್ರಲಿಕ್ಕೆ ಅದ ರೀ. ನೋಡ್ರಿ ಹಂಗೆ ರಾಯಚೂರು ರೈಲ್ವೆ ಸ್ಟೇಷನ್ ಎದುರುಗಡೆನೇ ಇದೆ ಗಾರ್ಡನ್. ಬಂದೇವು ನೋಡ್ರಿ ಗುಡಿಗೆ, ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ, ಬೆಟ್ಟದ ರಾಮಲಿಂಗೇಶ್ವರ.
ಬರ್ರಿ ಗುರುಗಳೇ, ಮ್ಯಾಗ ಬರ್ರಿ ಗುಡಿ. ಚಪ್ಪಲಿ ಕಳಿಬೇಕನ್ರಿ ಇಲ್ಲೇ? ಚಪ್ಪಲಿ, ಹಾಂ ಚಪ್ಪಲಿ. ಗುರುಗಳ ಏನು?
ಜೈ ಅನಿಲ.
ಜೈ ಅನಿಲ್.
ನಾಗೋ ಮಾಮ ಗುಡಿ ಬತ್ತು ಏರು ಪಟ್ ಪಟ್ ಚಡಿ. ನಾಗೋ ಮಾಮ.
ಹಾಯ್ ಗುರುಗಳೇ.
ಹಾಯ್ ನಾಗೋ ಮಾಮ.
ದೇವಸ್ಥಾನ ಅಂತೂ ಮಸ್ತ್ ಅದ ರೀ, ನೋಡ್ರಿ ಒಂದ್ಸಲ. ರಾಯಚೂರು ರೈಲ್ವೆ ಸ್ಟೇಷನ್ ಬಾಜುನೇ ಅದ ರೀ ಇದು, ಒಂದು ಕಿಲೋಮೀಟ್ರ್ ಆಗ್ಬೋದು ನನ್ನ ಪ್ರಕಾರ. ನೋಡ್ರಿ ಅಲ್ಲಿಂತೂ ಶನಿ ದೇವ್ರ ಅದ ರೀ, ಶನಿ ದೇವಸ್ಥಾನ ಅದ ಅದು. ಒಂದು ಎರಡು ಮೂರು ಸ್ಟಾರ್ಟ್.
ಇಲ್ಲಿ ಇಲ್ಲಿಂದ ಗುಡ್ಡ ಭಾರಿ ಕಾಣ್ತದೆ ರೀ, ನೋಡ್ರಿ ಅಲ್ಲಿ. ಮಸ್ತ್ ಅದ ಲೊಕೇಶನ್ ಅಂತೂ ಮಸ್ತ್ ಅದ ರೀ. ಬರ್ರಿ, ಅಲ್ಲಿ ಹಿಂದ್ ಸೈಡ್ ತೋರಿಸ್ತೀನಿ ಬರ್ರಿ. ನೋಡ್ರಿ ಹಂಗದ ವ್ಯೂ. ಪ್ಲೇಸ್ ಅಂತೂ ಮಸ್ತ್ ಅದ ರೀ ಲೊಕೇಶನ್.
ಆ ಕಡೆ ಹೋಗಪ್ಪ ನೀ, ಅವ್ರು ವಿಡಿಯೋ ಮಾಡ್ತಾರ ಆ ಕಡೆ. ಝೂಮ್ ಹಾಕಿದ್ರೆ ಕಾಣ್ತಾರ.
ನೋಡ್ರಿ. ಈ ವಿಡಿಯೋ ಇಷ್ಟ ಆದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.